ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಐದು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಅದು ಯಾವುದ್ಯಾವುದು ಅಂದರೆ ನಾಗರಾವು ನಾಲ್ಕು, ಮೂರು ಕ್ಯಾರೆವು, ಒಂದು ನೀರಳವು. ಅದು ಇವಾಗ ಪ್ರತಿಯೊಂದು ಅವನು ತೋರಿಸ್ಕೊಡ್ತೀನಿ. ಇವಾಗ ಫ್ರೆಂಡ್, ಇದು ಕೇರೆ, ಇದು ಇದು ನಾಗರಾವ್, ಇದು ಐದು ಐತೆ ಇಲ್ಲಿ ನೋಡಿ ಫ್ರೆಂಡ್. ಇವಾಗ ಐದಾವ ಐತೆ ಅಲ್ಲಿ. ಐದವನ್ನ ಇವಾಗ ರಿಲೀಸ್ ಮಾಡೋಣ. ಫಸ್ಟು ಕ್ಯಾರೆ ಇದು. ಇದು ಎಲ್ಲಿತ್ತು ಅಂದರೆ ಕೆ ಕೆ ಉಂಡಿಯಲ್ಲಿತ್ತು. ಕೆ ಕೆ ಉಂಡಿಯಿಂದ ಇವಾಗ ರಿಲೀಸ್ ಮಾಡೋಣ, ಹೋಗ್ಲಿ. ಅದು ತುಂಬ ದೊಡ್ಡದು ಇದು. ಅಂದರೆ ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಏಜ್ ಬಂದ್ಬಿಟ್ಟು ಸುಮಾರು ಒಂದು ಎಂಟೊಂಬತ್ತು ವರ್ಷ ಎಲ್ಲ ಆಗಿದೆ ಅನಿಸುತ್ತೆ. ಇವಾಗ ಬಿಡ್ತೀನಿ ನೋಡಿ, ಹೋಯ್ತಾ ಇದೆ ನೋಡಿ ನೀರಿಗೆ ಹೊಂಟಾಯ್ತು. ಹಂಗೆ ಎರಡು, ಇದು ಒಂದು ಕೆರೆ ಐತೆ, ಇದನ್ನು ಬಿಟ್ಬಿಡೋಣ. ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಏಜ್ ಕಮ್ಮಿ ಇದಕ್ಕೆ. ಇವಾಗ ಇದನ್ನ ಬಿಟ್ಬಿಡೋಣ ಹೋಗ್ಲಿ ನೀರಿಗೆ. ಹೋಯ್ತೈತೆ ನೋಡಿ, ಅದು ಕೆರೆ ಅದು ಹೋಗಿತ್ತು. ತುಂಬಾ ಖುಷಿಯಿಂದ ಐತೆ ಇದೆ, ಸಂತೋಷದಿಂದ ಹೋಗ್ತಾ ಇದೆ ಅವು. ಇದು ಬಂದ್ಬಿಟ್ಟು ಇದು ನೀರಾವ್ ಇದು.
ನೀರಾವ ಇವಾಗ ಇದನ್ನು ಬಿಟ್ಬಿಡೋಣ. ನೋಡಿ ಹೋಗ್ತಾ ಇದೆ, ತುಂಬ ನಿಧಾನಕ್ಕೆ ನಿಧಾನಕ್ಕೆ ಹೋಗ್ತಾ ಇದೆ, ಹೋಗ್ಲಿ ಅದು ನೀರಿಗೆ. ಇದು ಇದು ಕ್ಯಾರೆ ಫ್ರೆಂಡ್, ಇದು ಸಿಪುರ ಗ್ರಾಮ ಪಂಚಾಯತ್ ಸಂರಕ್ಷಣೆ ಮಾಡಿದ್ದು. ಇದು ತುಂಬಾ ಕೋಪದಲ್ಲಿದೆ. ಇದು ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಕ್ಯಾಮ್ರಾ ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಇದಕ್ಕೂ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಎರಡು ಮೂರು ವರ್ಷ ಆಗೈತೆ. ಹೋಯ್ತೈತೆ ನೋಡಿ ಅದು ನೀರಿಗೆ ಹೋಗ್ತೈತೆ ನೋಡಿ. ಆಹಾ, ಖುಷಿಯಿಂದ ತುಂಬಾ ಖುಷಿಯಿಂದ ಹೋಗೈತೆ ಅದುವೇ. ಇವಾಗ ನಾಗರಾವ್ ಫ್ರೆಂಡ್, ಇದು ಬಂಕಲ್ಲಿ ಸಂರಕ್ಷಣೆ ಮಾಡಿದ್ದು. ಇದು ಒಂದ್ ಸ್ವಲ್ಪ ಏಟಾಗ್ಬಿಟ್ಟಿತ್ತು, ಎಲ್ಲ ರೆಡಿ ಆಗಿದೆ. ಇವಾಗ ಬಿಟ್ಬಿಡೋಣ, ಹೋಗ್ಲಿ ಅದುವೇ ಖುಷಿಯಾಗಿ. ಇದಕ್ಕೂ ಫ್ರೆಂಡ್, ಇದಕ್ಕೂ ಏಜ್ ಬಂದ್ಬಿಟ್ಟು ಸುಮಾರು ನಾಲ್ಕೈದು ವರ್ಷ ಆಗಿದೆ. ಏಜ್ ಈಜೆಲ್ಲ ನಾಲ್ಕೈದು ವರ್ಷ ಆಗೈತೆ. ಹೋಗೈತೆ ನೋಡಿ ನೀರಿಗೆ. ನೀರು ನೀರು ಹೋಗ್ಲಿ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ನಮಗೆ, ಎಲ್ಲ ಸಪೋರ್ಟ್ ಮಾಡಿ ಕೇಳ್ಕೊತಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. ಎಲ್ಲರಿಗೂ ಬಾಯ್.